ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಂದು ಮತ್ತು ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅನ್ನೋದನ್ನು ತುಂಬಾ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಇಲ್ಲಿ ಭಾಗ್ಯ ಆದಿಗೆ ಕಾಲ್ ಮಾಡ್ತಾರೆ. ಗೆಳತಿ ನಂಬರ್ ಅಂದ್ಕೊಂಡು ಆದಿ ಕಾಲ್ ರಿಸೀವ್ ಮಾಡ್ತಾರೆ. ಸುನಂದ ಅತ್ತೆ ನನ್ನನ್ನು ಬೈದ್ರು ಅನ್ನೋ ಕಾರಣಕ್ಕೆ ಸಮಾಧಾನ ಮಾಡೋಕ್ಕೆ ಕಾಲ್ ಮಾಡಿದ್ರೆ ಗೆಳತಿ, ಅವ್ರು ಮಾತಾಡಿದ್ರಲ್ಲಿ ಏನೂ ತಪ್ಪಿಲ್ಲ, ನನ್ನಿಂದ ತಪ್ಪಾಗಿದೆ. ನಿಜಕ್ಕೂ ಭಾಗ್ಯ ಅವ್ರ ಜೊತೆ ನಾನು ಆ ರೀತಿ ಮಾತಾಡಬಾರ್ದಾಯ್ತು, ನಿಜಕ್ಕೂ ತಪ್ಪು ಮಾಡಿಬಿಟ್ಟೆ ಅವ್ರಿಗೆ ಪ್ರಪೋಸ್ ಮಾಡಿ. ಖಂಡಿತ ಇನ್ನು ಮುಂದೆ ನನ್ನಿಂದ ನಿಮಗೆ ತೊಂದರೆ ಆಗೋದಿಲ್ಲ, ಎಲ್ಲರ ನಂಬರ್ ಬ್ಲಾಕ್ ಮಾಡ್ತಿದ್ದೀನಿ ಅಂತ ಬ್ಲಾಕ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಭಾಗ್ಯ ಅಮ್ಮನ ವಿರುದ್ಧವಾಗಿ ರುಚಿಗೆ ಹೇಳ್ತಾರೆ, ಯಾಕೆ ಆದಿ ಅವ್ರ ಜೊತೆ ಈ ರೀತಿ ಮಾತಾಡ್ದೆ ಅಂತ. ಇನ್ನೇನು ಮಾಡಬೇಕಿತ್ತು, ಅವನಿಗೆ ಸರಿಯಾಗಿ ಬೈತಿದ್ದೀನಿ ನಾನು, ನಾನು ಮಾಡಿದ್ದು ಕರೆಕ್ಟ್, ನಿನ್ನಂಥವಳಿಗೆ ಪ್ರಪೋಸ್ ಮಾಡಿದಾನಲ್ಲ ಸರಿನಾ, ಜೊತೆಗೆ ಮಗು ಹತ್ರ ಹೋಗಿ ಅಪ್ಪ ಆಗ್ತೀನಿ ಅಂತಾನೆ, ನಿನ್ನನ್ನು ಯಾವ ಕೆಟ್ಟ ದೃಷ್ಟಿಯಲ್ಲಿ ನೋಡಿದಾನೆ ಅಂತ ಸುನಂದವರು ಹೇಳಿದಾಗ ಈ ರೀತಿಯೆಲ್ಲ ಮಾತಾಡಬೇಡ ಅಮ್ಮ, ಯಾವತ್ತೂ ಅವರು ನನ್ನನ್ನು ಆ ರೀತಿ ದೃಷ್ಟಿಯಿಂದ ನೋಡಿಲ್ಲ, ಅವ್ರು ನನಗೆ ಹೆಲ್ಪ್ ಮಾಡಿದಾಗ ಅವ್ರ ಮನಸ್ಸಲ್ಲಿ ಆ ಭಾವನೆ ಇರಲಿಲ್ಲ, ಅವ್ರು ಏನು ಅನ್ನೋದು ನನಗೆ ಗೊತ್ತಿದೆ, ಅವ್ರ ಬಗ್ಗೆ ಇನ್ನು ಮುಂದೆ ಈ ರೀತಿ ಮಾತಾಡಬೇಡ ಅಂತ ಭಾಗ್ಯ ರುಚಿಗೆ ಹೇಳ್ತಾರೆ. ಅತ್ತ ಕಡೆ ತಾಂಡವ ರೌಡಿಗಳ ಜೊತೆ ಪೊಲೀಸ್ ಅವರ ಕೈಗೆ ಸಿಕ್ ಬೀಳ್ತಿದ್ದಾರೆ. ಈ ಕಡೆ ತಾಂಡವ್ ಯಾವುದೇ ತಪ್ಪು ಮಾಡಿಲ್ಲ, ಆದರೆ ಆ ರೌಡಿಗಳು ಮಾಡಿದ ಆಪಾದನೆಯಲ್ಲಿ ತಾಂಡವ್ ಕೂಡ ಲಾಕ್ ಆಗಿದ್ದಾರೆ. ಈ ಕಡೆ ಮಗು ಕಿಡ್ನಾಪ್ ಆಗಿದೆ. ಆ ಒಂದು ತಂದೆ ಪೊಲೀಸ್ ಅವ್ರನ್ನ ಕರ್ಕೊಂಡು ತಾಂಡವ್ ಇರೋ ಕಡೆ ಬಂದಿದ್ದಾರೆ. ಇವರೇ ಸೇರ್ಕೊಂಡು ಕಿಡ್ನಾಪ್ ಮಾಡಿದ್ದು ಅಂತ ಪೊಲೀಸ್ ಅವ್ರಿಗೆ ಅವರು ಇನ್ಫಾರ್ಮ್ ಮಾಡ್ತಾರೆ. ಆಗ ರೌಡಿಗಳ ಜೊತೆ ತಾಂಡವ್ಗೂ ಕೂಡ ಪೊಲೀಸ್ ಅವರು ಹಿಗ್ಗಾಮುಗ್ಗ ಬಾರಿಸ್ತಾರೆ. ಆದ್ರೆ ತಾಂಡವ್ ಮಾತ್ರ ನಾನು ತುಂಬಾನೇ ಒಳ್ಳೆಯವನು, ನಾನು ಇಂಥವ್ರ ಸಹವಾಸನೆ ಮಾಡಿಲ್ಲ ಅಂದಾಗ, ಇಲ್ಲ ಸರ್ ಇವ್ ನನ್ನ ಜೊತೆ ಜೈಲಲ್ಲೇ ಇದ್ದ, ನನಗೆ ಚಡ್ಡಿ ದೋಸ್ತು ಸರ್ ಇವನು ಅಂತ ರೌಡಿ ಸಿಕ್ಕಾಕಿಸ್ಬಿಡ್ತಾರೆ ತಾಂಡವ್ನ. ಇಲ್ಲ ಸರ್, ಯಾವುದೋ ಪ್ರಿಟಿ ಕೇಸಲ್ಲಿ ಹೋಗಿದೆ ಸರ್, ಆ ಪಿಟಿ ಕೇಸಲ್ಲಿ ಇವನು ನನ್ನ ಜೊತೆ ಇದ್ದ ಅಷ್ಟೇ, ನಂಗೂ ಇವನಿಗೂ ಸಂಬಂಧ ಇಲ್ಲ ಅಂದಾಗ, ಹೋ ಆಗಿದ್ರೆ ನೀನು ಖತರ್ನಾಕಿದ್ಯಾ ಅಂತ ಹೇಳ್ತಾರೆ ಇನ್ಸ್ಪೆಕ್ಟರ್. ನಂತರ ಬೇಕಿದ್ರೆ ನೀವು ಫೋನ್ ಮಾಡಿ ಕೇಳಿ ಅಂದಾಗ ಆ ಕಡೆಯಿಂದ ಆ ಇನ್ಸ್ಪೆಕ್ಟರ್ ಕೂಡ ಹೌದು ಇವರು ಮನೆ ಡಾಕ್ಯುಮೆಂಟ್ಸ್ನ ಫೋರ್ಜರಿ ಮಾಡಿ ಲಾಕ್ ಆಗಿದ್ರು ಅನ್ನೋ ಇನ್ಫಾರ್ಮೇಶನ್ಸ್ನ ಕೊಡ್ತಾರೆ. ಆದರೆ ಇಲ್ಲಿ ತಾಂಡವದು ನಂದೇ ಮನೆ ಸರ್, ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ಆ ರೀತಿ ಮಾಡಿದೆ ಅಷ್ಟೇ ಅಂತ ಹೇಳಿ ಇನ್ಸ್ಪೆಕ್ಟರ್ಗೆ ತಿಳಿಸ್ತಾರೆ. ಜೊತೆಗೆ ಬೇಕಿದ್ರೆ ನಮ್ಮ ಮನೆಯವ್ರನ್ನ ಕೇಳಿ ಅಂತ ಕೂಡ ಹೇಳ್ತಾರೆ. ಆಗ ಶ್ರೇಷ್ಠಾಗೇನೆ ಕಾಲ್ ಮಾಡೋಕೆ ಪೊಲೀಸ್ ಅವರು ಮುಂದಾಗ್ತಾರೆ. ಪ್ಲೀಸ್ ಸರ್ ಆಕೆಗೆ ಕಾಲ್ ಮಾಡಬೇಡಿ ಅಂತ ತಾಂಡವ್ ಹೇಳಿದಾಗ ಅವ್ರಿಗೆ ಕಾಲ್ ಮಾಡ್ತೀನಿ ಅಂತ ಪೊಲೀಸ್ ಅವರು ಶ್ರೇಷ್ಠಾಗೆ ಕಾಲ್ ಮಾಡ್ತಿದ್ದಾರೆ. ಇತ್ತ ಕಡೆ ಆ ಭಾಗ್ಯ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಆದಿ ಹತ್ರ ಕ್ಷಮೆ ಕೇಳಬೇಕು ಅನ್ಕೊಂಡಿದ್ದೆ, ಹೊರಗಡೆ ಹೋಗ್ತೀನಿ ಅಂತ ಹೋಗ್ತಿರ್ತಾರೆ. ಅಷ್ಟರಲ್ಲಿ ಕಾಮತ್ ಅವರು ಅಲ್ಲಿಗೆ ಬರ್ತಾರೆ. ಇತ್ತ ಕಡೆ ಆದಿ ಕೂಡ ಆಲ್ರೆಡಿ ಫಾರಿನ್ಗೆ ಹೊರಟಿದ್ದಾರೆ. ಹೊರಟಿರೋ ದಾರಿ ಮಧ್ಯೆ ಮತ್ತೆ ಭಾಗ್ಯ ಮೆಸ್ಗೆ ಬಂದಿದ್ದೆ. ಡ್ರೈವರ್ ಮುಖಾಂತರ ಊಟ ತರಿಸ್ಕೊಂಡು ತಿನ್ಕೊಂಡು ಆ ಏರ್ಪೋರ್ಟ್ ಕಡೆ ಹೋಗ್ತಿದ್ದಾರೆ. ಈ ಕಡೆ ಕಾಮತ್ ಅವರು ಭಾಗ್ಯ ಹತ್ರ ಬಂದು, ನನ್ನ ಮಗ ದೂರ ಹೋಗ್ತಿದ್ದಾನಮ್ಮ, ನಮ್ಮಿಂದ ದುಡ್ಡು ಬಿ ಬಿಟ್ಟು ನಮ್ಮನ್ನ ಬಿಟ್ಟು ದೂರ ಹೊರಟೋಗ್ಬಿಡ್ತಿದ್ದಾನೆ, ಮತ್ತೆ ಯು ಎಸ್ ಎಗೆ ಹೋಗ್ತಿದ್ದಾನೆ, ನನ್ನ ಮಗ ನಿನಗೆ ಪ್ರಪೋಸ್ ಮಾಡ್ದ ಅನ್ನೋ ವಿಷಯ ಗೊತ್ತಾಗಿದೆ, ನೀನು ಅವನ್ನ ತಿರಸ್ಕರಿಸಿದ್ಯಾ, ಆದರೆ ದಯವಿಟ್ಟು ನನ್ನ ಮಗ ವಾಪಸ್ ಬರೋ ಹಾಗೆ ಮಾಡುವುದು ನಿನ್ನ ಕೈಯಲ್ಲಿದೆ, ದಯವಿಟ್ಟು ಸುಳ್ಳಾದ್ರೂ ಹೇಳಿ ಅವನನ್ನ ವಾಪಸ್ ಕರೆಸ್ಬೇಡು ಮಗಳೇ ಅಂತ ರಿಕ್ವೆಸ್ಟ್ ಮಾಡ್ಕೋತಾರೆ ಕಾಮತ್ ಅವರು ಭಾಗ್ಯ ಹತ್ರ. ಆದ್ರೆ ಭಾಗ್ಯ ಮಾತ್ರ ಮನಸ್ಸಾರೆ ಒಪ್ಪಿ ಆದಿಯನ್ನ ಒಪ್ಕೋತೀನಿ ಅಂತ ಹೇಳಿ ಕರೆಯೋಕೆ ನಿರ್ಧಾರ ಮಾಡ್ಕೋತಾರೆ. ಇದರ ನಡುವೆ ಭಾಗ್ಯ ಆದಿ ಬಳಿಗೆ ಹೋಗ್ಬೇಕು. ಅಷ್ಟರಲ್ಲಿ ತಾಂಡವ್ ಪೊಲೀಸ್ ಅವರಿಂದ ತಪ್ಪಿಸ್ಕೊಂಡು ಭಾಗ್ಯ ಮುಂದೆ ಕೂತು ಮಂಡಿಯವರಿಗೆ ಕ್ಷಮೆ ಕೇಳಿ ನನ್ನನ್ನ ಕ್ಷಮಿಸಿ ಮತ್ತೆ ಒಪ್ಕೋ ಅಂತ ಪ್ರಪೋಸ್ ಮಾಡ್ತಿದ್ದಾರೆ. ಹಾಗಿದ್ರೆ ಭಾಗ್ಯ ತೀರ್ಮಾನ ಏನಾಗಿರತ್ತೆ? ಭಾಗ್ಯ ಆಯ್ಕೆ ಆದಿನ ತಾಂಡವ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.